ವಂಶವೃಕ್ಷ ಅಂದ್ಬಿಟ್ಟು ಒಂದು ಫ್ಯಾಮಿಲಿಗೆ ಒಂದು ನಡೆದಿರೋಂಥ ಸಿನಿಮಾ ಇದು. ಬಟ್ ಈ ಸಿನಿಮಾ ಭಾಳ ಅದ್ಭುತವಾಗಿದೆ. ಸಿನಿಮಾ ನೋಡೋ ಅಂಥದ್ದು, ಕೆಟ್ಟವರು ಒಳ್ಳೆಯವರಾಗ ಅಂತ ಒಂದು ಸಂದರ್ಭದಲ್ಲಿ ಈ ಸಿನಿಮಾ ತೆಗ್ದಿದ್ದಾರೆ. ತುಂಬ ಚೆನ್ನಾಗಿದೆ. ದೇವರಾಜ ಅವರ ಆ್ಯಕ್ಟಿಂಗು ಅಳು ಬರೋ ಥರ ಒಂದು ಚಿತ್ರಕಥೆ, ಭಾಳ ಸಂಭಾಷಣೆ ಭಾಳ ಚೆನ್ನಾಗಿದೆ. ಎಲ್ಲರೂ ನೋಡೋಂಥ ಉತ್ತಮ, ಸಮಾಜಕ್ಕೆ ಒಂದು ಉತ್ತಮವಾದಂಥ ಸಿನಿಮಾ ಇದು. ಚೆನ್ನಾಗಿದೆ cinema.
Shine Shetty acting super ಆಗಿದೆ. ತುಂಬಾ ಸೆನ್ಸಿಬಲ್ ಆಗಿ ಹ್ಯೂಮರಸ್ ಆಗಿ ಮಾಡಿದ್ದಾರೆ. ಅವ್ರು ಯಾವುದೇ ಒಂದು ಇದರಲ್ಲೂ ಯಾ ಎಲ್ಲೂ ಮೂವಿ ನಿಮ್ಮ ನಿಮ್ಮನ್ನ out of the range out of the range ಕರ್ಕೊಂಡೇ ಹೋಗಲ್ಲ. ಅದನ್ನ ನೀವು ಮೂವಿನ ಇನ್ವಾಲ್ವ್ ಆಗಿ ನೋಡೋ ತರ ಇದೆ ಸರ್ ಮೂವಿ.
ಚೆನ್ನಾಗಿತ್ತು, ಚೆನ್ನಾಗಿತ್ತು. ಸ್ಟೋರಿ ಎಲ್ಲ ಚೆನ್ನಾಗಿತ್ತು. ಆ, ಎಲ್ಲಾರು ಬಂದು ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ. ಚೆನ್ನಾಗಿತ್ತು, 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 ಚೆನ್ನಾಗಿತ್ತು. ಎಲ್ರದ್ದು ಚೆನ್ನಾಗಿತ್ತು. Ankita Amar, ಶ್ರುತಿ, ಎಲ್ರದ್ದು ಆಕ್ಟಿಂಗ್ ಚೆನ್ನಾಗಿತ್ತು. ಎಲ್ರು ಚೆನ್ನಾಗಿ ಮಾಡಿದ್ದಾರೆ. ಇಷ್ಟ ಆಯ್ತು, ಅಷ್ಟೇ.
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಮೂವಿ. ಮೂವಿ ಚೆನ್ನಾಗಿದೆ. ಸೊ ಬಿ ಜಿ ಎಂ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ. ಸೊ ಸೊ ತುಂಬಾ ಖುಷಿ ಆಯ್ತು ನೋಡಿ. ಈ ತರ ಕಾನ್ಸೆಪ್ಟ್ ತುಂಬಾ ದಿನಗಳ ಆದ್ಮೇಲೆ ಬಂದಿದೆ ಈ ತರ ಸಿನಿಮಾ. ಸೊ ಖುಷಿ ಆಯ್ತು, ಖುಷಿ ಆಯ್ತು. ಎಲ್ಲ ನೋಡಿ ಅಂತ ಹೇಳ್ತೀನಿ.
ತುಂಬಾ ಚೆನ್ನಾಗಿತ್ತು ಮೂವಿ. ಮೂವಿ ಕಾನ್ಸೆಪ್ಟ್ ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ. ಯೂನಿಕ್ ಆಗಿ ಅನಿಸ್ತು. ತುಂಬಾ ಎಂಜಾಯ್ ಮಾಡಿದ್ವಿ ಆಕ್ಚುಲಿ. ಚೆನ್ನಾಗಿದೆ. ಓವರ್ ಆಲ್ ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಬೋದು. All the very best team ಅಂತ ಹೇಳಕ್ ಇಷ್ಟಪಡ್ತೀನಿ. Thank
okay, ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ನೋಡ್ಬೇಕು, I recommend. ಅವಳು ಚೆನ್ನಾಗಿದೆ ಸರ್, ನಾವೇನು ಹೇಳೋಣ ಆಕ್ಟ್ ದೊಡ್ಡವ್ರ ಬಗ್ಗೆ ಎಲ್ಲ. ತುಂಬಾ ಚೆನ್ನಾಗಿದೆ ಸರ್ ರಿವ್ಯೂ ಆಕ್ಚುಲಿ.
ಸೂಪರ್ ಆಗಿದೆ. ಪ್ರತಿಯೊಬ್ಬರು ಆರ್ಟಿಸ್ಟ್ಗಳು ಸಕ್ಕದಾಗಿ ಮಾಡಿದ್ದಾರೆ. ಶ್ರೀಮಂತ್ ಸರ್ ಆಗಲಿ, Shrimanth sir really like the performance, to be honest. ಮತ್ತು ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ಚಿಕ್ಕ ವಯಸ್ಸು, ಚಿಕ್ಕ ಮಗುವಿಂದ ಹಿಡಿದು ಅರವತ್ತು ವರ್ಷದ ಅಜ್ಜಿವರೆಗೂ ಪ್ರತಿಯೊಬ್ಬರು ನೋಡೋವಂಥ ಸಿನಿಮಾ. ದಯವಿಟ್ಟು ವೀಕೆಂಡಲ್ಲಿ ಎಲ್ಲರೂ ಸ್ಟ್ರೆಸ್ ರಿಲೀಫ್ ಮಾಡ್ಕೊಳಕ್ಕಂತಾನೆ ಜಸ್ಟ್ ಮ್ಯಾರಿಡ್ಗೆ ಬನ್ನಿ. ನಿಮ್ಮ ಅಕ್ಕಪಕ್ಕದ ಚಿತ್ರಮಂದಿರಗಳಲ್ಲಿದೆ. ಸೂರ್ಯದು ಸಹ ನಂದು ಮದುವೆ ಆಗಿದೆ. ಬನ್ನಿ, ನೋಡಿ, ಹಾರೈಸಿ, ಹರಿಸಿ, ನಮ್ಮಂಥ ಆರ್ಟಿಸ್ಟ್ಗಳಿಗೆ ಕೆಲಸ ಕೊಡಿಸಿ. Thank you.
Age of six to the age of eighty, everyone can connect to the script. I enjoyed thoroughly and hundred percent you will enjoy thoroughly. Uh, ఇలాంటి చిన్న సినిమాలు మనం ఎంకరేజ్ చేయాలి. And it it is a lady director, Bobby. Hats off to her. Wonderful. I'm going out with happy mood. Thank you so much.
ಎಲ್ಲರಿಗೂ ನಮಸ್ಕಾರ. ಸಿನಿಮಾ ಮುಗೀತು ಇವಾಗ. ನಾನು ಫಸ್ಟ್ ಟೈಮ್ ಸಿನಿಮಾನ ನೋಡ್ತಾ ಇರೋದು. ಒಂದು ಬ್ಯೂಟಿಫುಲ್ ಇಮೋಷನಲ್ ಫ್ಯಾಮಿಲಿ ಸೆಂಟಿಮೆಂಟ್ ಇರುವಂತ ಜರ್ನಿ ಸಿನಿಮಾ. ಅಣ್ಣ, ಒಂದು ನಿಮಿಷ. ಹಾ, ಬನ್ನಿ, ಇಲ್ಲ ಇಲ್ಲಿ ಬನ್ನಿ, ಒಟ್ಟಿಗೆ ಬನ್ನಿ. ಎಲ್ಲರೂ ಆ, ಹಿರಿಯರು ಕಿರಿಯರು ಎಲ್ಲರೂ ಕುತ್ಕೊಂಡು ನೋಡುವಂತ ಒಂದು ಸಿನಿಮಾ. ಆ, ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬನ್ನಿ, ಆ, ನಮ್ಮ ಸಿನಿಮಾನ ನೋಡಿ. ಸಿ ಆರ್ ಬಾಬಿ ಮೇಡಮ್ ಅವರು ನಿರ್ದೇಶನ ಮಾಡಿರುವಂತ ಸಿನಿಮಾ, Ajaneesh Loknath ಅವರು ನಿರ್ಮಾಣ ಮಾಡಿರುವಂತ ಸಿನಿಮಾ. ಸೊ ಒಂದು ಬ್ಯೂಟಿಫುಲ್ ಆರ್ಟಿಸ್ಟ್ಗಳ ದಂಡೆ ಇದೆ ಇಡೀ ಸಿನಿಮಾದಲ್ಲಿ. ಸೊ ನಿಮ್ಮನ್ನ ಎಂಟರ್ಟೈನ್ ಮಾಡುತ್ತೆ. ನಿಮ್ಮ ಆ, ನಮ್ಮ ಚಿತ್ರವನ್ನ ನೋಡಿ ಅಂಡ್ ನಿಮ್ಮ ಅನಿಸಿಕೆನ ನಮ್ಗೆ ತಿಳಿಸ್ಕೊಡಿ. Thank you.
Sir, ಒಂದು ಫ್ಯಾಮಿಲಿ ಎಂಟರ್ಟೈನರ್ ಅಲ್ಲಿ ಇಷ್ಟೊಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ ಇಡ್ಬೋದು ಅಂತ ಹೇಳಿ ಒಂದು ಆಲೋಚನೆ ಒಂದು ಸ್ಕ್ರಿಪ್ಟ್ ಮಟ್ಟದಲ್ಲಿ ಹುಟ್ಟಿದ್ದು, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ನಾನು ಆಕ್ಟ್ ಮಾಡಿದ್ದು ಆ ಪ್ರಶ್ನೆ ನೀವು ನಿರ್ದೇಶಕರ ಹತ್ರ ಕೇಳಬೇಕು. ಆ ಕತೆ ಆ, ಮತ್ತೆ ನಿರ್ದೇಶನ ಅವ್ರದ್ದಾಗಿರೋದ್ರಿಂದ ನನಗೂ ಕೂಡ ಅನ್ನಿಸ್ತು. ಬಟ್ ಒಂದ್ ಫ್ಯಾ- ಒಂದ್ ಫ್ಯಾಮಿಲಿಯಲ್ಲಿ ಇಷ್ಟೆಲ್ಲ ವಿಚಾರ, ಒಂದು ವಿಚಾರ ನಡೆದಾಗ ಅದ್ರ ಪ್ರಭಾವ ಒಬ್ಬ ವ್ಯಕ್ತಿ ಮೇಲೆ ಹೆಂಗ್ ಹೆಂಗೆ ಬೀರುತ್ತೆ ಅಂಡ್ ಅದನ್ನ ಹೆಂಗೆ ಆ, ಸಂಭಾಳಿಸ್ತಾನೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಬಟ್ ಅದು ಮತ್ತೆ ಕೂಲಂಕುಷವಾಗಿ ನಿರ್ದೇಶಕರೇ ಅದಕ್ಕೆ ಉತ್ತರ ಕೊಡ್ಬೇಕು ನಿಮ್ಗೆ.
Thank you sir.